ಎಲ್ಲರಿಗೂ ನಮಸ್ಕಾರ. Vasishta's kitchen ಗೆ ಸ್ವಾಗತ. ಇವತ್ತೊಂದು ಮಧ್ಯಾಹ್ನದ ಊಟಕ್ಕೆ ಅನ್ನದ ಜೊತೆ ಯೂಸ್ ಮಾಡೋ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಟೊಮ್ಯಾಟೊ ಇಲ್ಲದೆ, ಬೇಳೆ ಬೇಯಿಸದೆ ಮಾಡುವ ಸಾರಿದು. ಗೊಡ್ಡು ಸಾರು ಅಂತಲೂ ಕರೀತಾರೆ ಇದಕ್ಕೆ, ಬೇಳೆ ಹುರಿದ ಸಾರು ಅಂತಲೂ ಕರೀತಾರೆ. ಇದು ನಮ್ಮ ಅತ್ತೆಯವರದ್ದು ರೆಸಿಪಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಇದು. 2 ಚಮಚ ಬೇಳೆ ಇದ್ದರೆ ಸಾರು ಮಾಡ್ಬೋದು. ದಿಢೀರನೆ ನಾವೆಲ್ಲಾದರೂ ಹೋಗಿ ಬಂದಾಗ ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ದೊಡ್ಡ ಚಮಚದಲ್ಲಿ 1.5 ಚಮಚದಷ್ಟು ಬೇಳೆನ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಇದಕ್ಕೆ 1 ಕಪ್ಪು ಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಈರುಳ್ಳಿ, ಒಂದು 6 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. 1.5, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು, 2 ಸ್ಪೂನ್ ಹಾಕಿದರೂ ಸಾಕು. ಇದರಲ್ಲಿ 2 ಸ್ಪೂನು ರಸಂ ಪೌಡ್ರ್ ಹಾಕ್ತಿದ್ದೀನಿ. ಈ ಹಿಂದಿನ ವೀಡಿಯೋದಲ್ಲಿ ರಸಂ ಪೌಡ್ರನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಇವಿಷ್ಟನ್ನು ಹುಣಸೆ ಹುಳಿಯೊಂದಿಗೆ ರುಬ್ಬಬೇಕಾಗತ್ತೆ. ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಬಿಟ್ಕೋಬೇಕು. ಒಂದು ದಪ್ಪ ತಳದ ಪಾತ್ರೆಯಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ಚಿಟಿಕೆ ಇಂಗು ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ, ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಒಗ್ಗರಣೆ ಚೆನ್ನಾಗಾದಮೇಲೆ ಅದಕ್ಕೆ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಯಾರಿಗೆ ಬೆಲ್ಲ ಬೇಡ ಅಂದರೂ ಸ್ಕಿಪ್ ಮಾಡ್ಕೋಬೋದು, ಬೇಕಾದವರು ಬೆಲ್ಲ ಹಾಕ್ಕೊಳ್ಬೋದು. ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಸಾರು. ಇದನ್ನು ಒಂದ್ಸರಿ ಚೆನ್ನಾಗಿ ಕುದಿಸ್ಕೊಂಡು ರುಬ್ಬಿದ ಮಸಾಲೆನ ಇದಕ್ಕೆ ಹಾಕ್ಕೋಬೇಕು. ರುಬ್ಬಿದ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಗೊಡ್ಡು ಸಾರು ರೆಡಿಯಾಗುತ್ತೆ. ಹೀಗೆ ಅನೇಕ ರೆಸಿಪಿಗಳನ್ನು ನಾನು ತೋರಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಸಾರು ರೆಡಿಯಾಗಿದೆ. ನಾನು ಹೇಳಿದ ಸಾರು 7ರಿಂದ 8 ಜನಕ್ಕಾಗತ್ತೆ. ಧನ್ಯವಾದಗಳು.